ಇಂದು ಶ್ರೀ ಸಿದ್ಧಾರ್ಥ ಕಾಲೇಜಿಗೆ ಜಿಪಿ ನೆಕ್ಸಾ ಸಭಾಂಗಣದಲ್ಲಿ ಇದ್ದೇವೆ ಇಂದು ಜಿಪಿ ನೆಕ್ಸಾ ಸಭಾಂಗಣದಲ್ಲಿ ಪಿ ಜಿ ಕೋರ್ಸ್ ಇನಾಗ್ರೇಷನ್ ಪ್ರೋಗ್ರಾಮ್ ಇದ್ದು ಈ ಪ್ರೋಗ್ರಾಮ್ ಗೆ ಯಾರು ಮುಖ್ಯ ಅತಿಥಿಗಳು ಭಾಗಿಯಾಗಲಿದ್ದಾರೆ ಮತ್ತು ಎಲ್ಲಿಂದ ವಿದ್ಯಾರ್ಥಿಗಳು ಭಾಗಿಯಾಗಲಿದ್ದಾರೆ ಎಂದು ನೋಡೋಣ ಬಂದಿದೆ ಮರಳೂರಿನಲ್ಲಿರುವ ಶ್ರೀ ಸಿದ್ಧಾರ್ಥ ಮಹಾವಿದ್ಯಾಲಯ ಸ್ನಾತಕೋತ್ತರ ಪದವಿಗಳ ಎಂ ಸಿ ಎಂಬಿಎ ಮತ್ತು ಎಂಟೆಕ್ ಕೋರ್ಸ್ ಗಳ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದ ಪ್ರಥಮ ವರ್ಷದ ತರಗತಿಗಳ ಉದ್ಘಾಟನಾ ಸಮಾರಂಭವು ಕಾಲೇಜು ಆವರಣದ ನೆಕ್ಸೆಸ್ ಸಭಾಂಗಣದಲ್ಲಿ ನವೆಂಬರ್ ಆರರಂದು ಜರುಗಿತು ಈ ಸುಸಂದರ್ಭದಲ್ಲಿ ಮುಖ್ಯ ಆತಿಥ್ಯವನ್ನು ವಹಿಸಿದ ತುಮಕೂರಿನ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಅಧ್ಯಕ್ಷರಾದ ಶ್ರೀ ವೀರೇಶಾನಂದ ಸರಸ್ವತಿ ಸ್ವಾಮೀಜಿಯವರು ವಹಿಸಿ ಮಾತನಾಡಿದರು ಅವರು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ನೀಡಿದ ಹಿತನುಡಿಗಳನ್ನು ಅವರ ಮಾತುಗಳಲ್ಲಿ ಕೇಳೋಣ ಪಾಯಿಂಟ್ ಆಫ್ ಇನ್ಸಲ್ಟಿಂಗ್ ಟ್ರೂತ್ ಯು ಸ್ಪಿರಿಚುಲ್ ಸೈನ್ಸ್ It is in search of truth. So, any science, whether secular or spiritual, is in search of truth. Ultimately, what is science? We may say science is a systematic study of knowledge. But in continuation, you can recall the words of Huxley, who says, Science is organized common sense. Organized common sense. When one teacher asked a question in a classroom, how do you define common sense? Is there anybody to define this? One very intelligent student stood up and said, sir definitely I don't know how to define common sense, but I know one universal truth about common sense. What is that? Common sense is not common to all. <laughs> Wonderful answer. ಸ್ವಾಮೀಜಿಗಳ ಮಾತುಗಳನ್ನಿಸಿದ ನಾವು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಕಾಲೇಜಿನ ಪ್ರಾಂಶುಪಾಲರು ಡಾಕ್ಟರ್ ಎಂ ಎಸ್ ರವಿಪ್ರಕಾಶ್ ರವರ ವಿದ್ಯಾರ್ಥಿಗಳಿಗೆ ತಿಳಿಸಿದ ಮಾತುಗಳನ್ನು ಆಲಿಸೋಣ Not only he speaks in platforms, various platforms and various topics throughout the 365 days, 24 by 7, he also writes very good articles in various diaries and magazines for the help of the people who want to know about more and more about such aspects of life. I thank him immensely for the nice, it didn't seem to be one hour's walking, it went on for about 5 to 10 minutes. We felt none of them moved their head also to other side. They were just eye to eye contact was 100%. I could see as a teacher. It was nice uh, gesture from all the students, also. I hope they have been fortunate. Pranshapalarada, Dr. Raviprakashravara. ನುಡಿಗಳನ್ನು ಇಲ್ಲಿಯವರೆಗೆ ಆಲಿಸಿದಿರಿ ಈ ಕಾರ್ಯಕ್ರಮದಲ್ಲಿ ಡೀನ್ ಡಾಕ್ಟರ್ ರೇಣುಕಾಲತಾ ಎಂಸಿಎ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ರಮೇಶ್ ಟಿ ಎಂಬಿಎ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಸಿ ರೂಪಾ ಎಂಟೆಕ್ನ ವಿವಿಧ ವಿಭಾಗಗಳ ಮುಖ್ಯಸ್ಥರುಗಳಾದ ಡಾಕ್ಟರ್ ರವಿರಾಮ್ ಡಾಕ್ಟರ್ ಪ್ರದೀಪ್ ಡಾಕ್ಟರ್ ಹೇಮಂತ್ ಕುಮಾರ್ ಡಾಕ್ಟರ್ ಚಂದ್ರಶೇಖರ್ ಡಾಕ್ಟರ್ ಸಹನಾ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು